ರಾಜ್ಯದಲ್ಲಿ ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಚುನಾವಣಾ ಕಾರ್ಯಗಳು ಭರದಿಂದ ಸಾಗುತ್ತಿವೆ. ಪ್ರಧಾನಿ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿಸಲು ಹಾಗೂ ಶಿವಮೊಗ್ಗದಲ್ಲಿ BY Raghavendra ಅವರನ್ನ ಬೆಂಬಲಿಸಲು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳು ಜಂಟಿಯಾಗಿ ಕಾರ್ಯನಿರ್ವಹಿಸುತ್ತಿವೆ ಎಂದು ಶಿವಮೊಗ್ಗ ಶಾಸಕರಾದ SN Channabasappa ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಚುನಾವಣಾ ಕಾರ್ಯಗಳು ಈಗಾಗಲೇ ಪ್ರಾರಂಭ ಆಗಿದೆ. ಭಾರತೀಯ ಜನತಾ ಪಾರ್ಟಿಯ ಗೆಲುವು ನಿಶ್ಚಿತ ಅನ್ನುವಂಥ ರೀತಿಯೊಳಗಡೆ ಸಾಮಾನ್ಯ ಜನ ಇವತ್ತು ಮಾತಾಡ್ಕೊಳ್ತಾರಂತ ಈ ಶುಭ ಸಂದರ್ಭದಲ್ಲಿ ಒಟ್ಟು ಕಾರ್ಯ ಆಗಬೇಕು ಅಂತ ಹೇಳಿ, ಯಾಕಂದ್ರೆ ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಚುನಾವಣೆಯ ಜೊತೆಗೆ ಈ ದೇಶದ ಒಟ್ಟು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು
ಮಲೆನಾಡಿನಲ್ಲಿ ಪ್ರಪ್ರಥಮ ಬಾರಿಗೆ ಮೆಗಾ ಎಜುಕೇಶನ್ ಎಕ್ಸ್ಪೋ ಆಯೋಜನೆ. ಎಕ್ಸ್ಪೋದಲ್ಲಿ 30ಕ್ಕೂ ಅಧಿಕ ವಿದ್ಯಾಸಂಸ್ಥೆಗಳು ಮಾಕ್ ಸಿಇಟಿ ಪರೀಕ್ಷೆಗೆ ಹಾಜರಾಗಿ ಮತ್ತು ಪರೀಕ್ಷೆಯ ಟಾಪ್ 20 ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ. ಭವಿಷ್ಯದ ಶಿಕ್ಷಣದ ಸೂಕ್ತ ಆಯ್ಕೆ ನ್ಯೂಸ್ 18 ಕನ್ನಡ ವಿದ್ಯಾಸಂಗಮ 2024, ಏಪ್ರಿಲ್ 13 ಮತ್ತು 14, ಆರ್ಯ ಈಡಿಗರ ಭವನ ಸಂಘ, ಶಿವಮೊಗ್ಗ. ಬನ್ನಿ, ಭಾಗವಹಿಸಿ. In association with At 6 Advertising.
Narendra ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮತ್ತೊಮ್ಮೆ ಆಯ್ಕೆ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ JDSನ ಸನ್ಮಾನ್ಯ ದೇವೇಗೌಡರು ಹಾಗೂ ಮಾನ್ಯ ಕುಮಾರಸ್ವಾಮಿಯವರು, ವಿಶೇಷವಾಗಿ ಶಿವಮೊಗ್ಗದಲ್ಲಿ ಮಾನ್ಯ ಜಿಲ್ಲಾಧ್ಯಕ್ಷರಾದಂಥ ಕಡದಾಳ್ ಗೋಪಾಲ್ ಅವರು, ರಾಜ್ಯದ ಉಪಾಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಅವರು, ಹೀಗೆ ಎಲ್ಲರೂ ಯೋಚನೆ ಮಾಡಿದಂಥ ಪರಿಣಾಮ ಈ ಬಾರಿ NDA ಸಂಯುಕ್ತ ಅಭ್ಯರ್ಥಿಯಾಗಿ ರಾಘವೇಂದ್ರ ಅವರಿದ್ದಾರೆ. ಮೋದಿಯವರನ್ನು ಅಲ್ಲಿ ಗೆಲ್ಲಿಸಬೇಕು, ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರನ್ನು ಗೆಲ್ಲಿಸಬೇಕು ಅಂತ ಹೇಳಿ ಒಟ್ಟು ಪ್ರಯತ್ನ ಮಾಡಬೇಕು ಅಂತೇಳಿ ಒಟ್ಟಿಗೆ ಸೇರಿ ಕಾರ್ಯವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ.